ಶಾಕ್ ಎದುರಾಗಿದೆ. ಮಚ್ಚಿಡ್ದು ರೀಲ್ಸ್ ಮಾಡಿದ್ದ ಇಬ್ಬರಿಗೂ ಫುಲ್ ಡ್ರಿಲ್ಲೋ ಡ್ರಿಲ್ಲು. ಶರ್ಟ್ ಬಟನ್ ಬಿಚ್ಚಿ ಪೋಸ್ ಕೊಡ್ಕೊಂಡು ಬಂದಿದ್ದಂತಹ ರಜತ್, ಪೊಲೀಸ್ ಶಾಕ್ ಬೆನ್ನಲ್ಲೇ ಶರ್ಟ್ ಬಟನ್ ಅನ್ನ ಹಾಕಿದ್ದಾರೆ ರಜತ್. ಪೊಲೀಸರಿಂದ ಸ್ಥಳ ಮಹಜರು ವೇಳೆ ಪ್ರಶ್ನೆಗಳ ಸುರಿಮಳೆ ಬಂದಿದೆ. ರೀಲ್ಸ್ಗೆ ಬಳಸಿದ್ದಂತ ಮಚ್ಚಿಗಾಗಿ ಈಗ ಪೊಲೀಸರು ಶೋಧ ಕಾರ್ಯವನ್ನು ನಡೆಸ್ತಿದ್ದಾರೆ. ಮಚ್ಚು ಸಿಗದೆ ಹೋದ್ರೆ ಇದೇ ಇಬ್ಬರ ಬಂಧನ ಆಗುತ್ತೆ. ಇಬ್ಬರನ್ನ ಬಂಧಿಸಿ ಕೋರ್ಟ್ಗೆ ಹಾಜರು ಪಡಿಸಲಿದ್ದಾರೆ ಕಾಕೆ. ಮಚ್ಚು ಸಿಗದೆ ಹೋದ್ರೆ ಇಬ್ಬರ ಬಂಧನ ಆಗುತ್ತೆ ಒಂದು ಕಡೆಯಲ್ಲಿ. ಈ ಮೂಲಕವಾಗಿ ರೀಲ್ಸ್ ಮಾಡಿದ್ರು ಏನು ಮಚ್ಚನ್ನ ಹಿಡಿದುಕೊಂಡು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾದಂತಹ ರಜತ್ ಮತ್ತು ವಿನಯ್ ಅವರು. ಇನ್ನು ಅದಾದ ಮೇಲೂ ಕೂಡ ಸಾಕಷ್ಟು ದರ್ಪದ ರೀತಿಯಲ್ಲಿ ನಡೆದುಕೊಂಡಂತ ಒಂದಿಷ್ಟು ಚಿತ್ರಣಗಳಿತ್ತು. ಏನಂದ್ರೆ ಶರ್ಟ್ ಬಟನ್ ತೆಗೆದು ರಾಜ ರೋಷವಾಗಿ ಮತ್ತೊಂದು ಕಡೆ ವಿಡಿಯೋ ಕೂಡ ಮಾಡಿಬಿಟ್ಟಿದ್ದಾರೆ ರಜತ್ ಅವರು. ಇದು ಸಣ್ಣ ವಿಚಾರ ಅಷ್ಟೇ, ಏನು ದೊಡ್ಡದಲ್ಲ, ಶೂಟಿಂಗ್ ಆಗಿ ಮಾಡಿದ್ದು ಅನ್ನೋದಾಗಿ. ಒಟ್ನಲ್ಲಿ ಈಗ ಬಸವೇಶ್ವರ ನಗರ ಪೊಲೀಸರಿಂದ ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ಆಗ್ತಿದೆ. ಸ್ಥಳ ಮಹಜರು ಪ್ರಕ್ರಿಯೆ ಆಗುವಂತ ಹೊತ್ನಲ್ಲೇ ಪೊಲೀಸರು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಮತ್ತೊಂದು ಕಡೆ ಶರ್ಟ್ ಬಟನ್ ಅನ್ನ ಬಿಚ್ಚಿ ಪೋಸ್ ಕೊಟ್ಟಿದ್ರು ರಜತ್. ಆದ್ರೆ ಪೊಲೀಸರು ಪ್ರಶ್ನೆ ಕೇಳೋದಕ್ಕೆ ಶುರು ಆದ್ಮೇಲೆ ಪಟಪಟ ಅಂತ ಶರ್ಟ್ ಬಟನ್ ಎಲ್ಲವೂ ಕೂಡ ನೀಟಾಗಿ ಪೊಲೀಸರ ವಿಚಾರಣೆಗೆ ಸಾಥ್ ಕೊಡ್ತಿರೋದು. ಶಾಕ್ ಮೇಲೆ ಶಾಕ್ ಕೊಟ್ಟಿದ್ದಾರೆ ಪೊಲೀಸರು. ಎಲ್ಲಿದೆ, ಏನು, ಹೇಗೆ ಬಂತು, ಕಂಪ್ಲೀಟ್ ಆಗಿ ಶೋಧ ಕಾರ್ಯವನ್ನ ಮಾಡ್ತಿದ್ದಾರೆ. ಮಚ್ಚು ಸಿಗದೆ ಹೋದ್ರೆ ಇಬ್ಬರ ಬಂಧನ ಆಗುತ್ತೆ, ಸಂಕಷ್ಟ ಎದುರಾಗೋದು ಪಕ್ಕಾ ನೋಡಿ. ಮತ್ತೊಂದು ಕಡೆ ಒಂದು ಕಡೆಯಲ್ಲಿ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮತ್ತೊಂದು ಕಡೆ ಈ ಮಚ್ಚು ಹಿಡ್ಕೊಂಡು ರೀಲ್ಸ್ ಮಾಡಿದ್ರಲ್ಲ, ಆ ಮಚ್ಚಿಗೂ ಇವರು ನಂತರ ಪೊಲೀಸರಿಗೆ ಕೊಟ್ಟಿರುವಂತಹ ಮಚ್ಚಿಗೂ ಸಾಕಷ್ಟು ದೊಡ್ಡ ಮಟ್ಟದ ಅಜಗಜಾಂತರ ವ್ಯತ್ಯಾಸನೇ ಇದೆ. ಅದರ ಶೇಪು, ವಿಡುತು, ಬಣ್ಣ. ಹಾಗಾಗಿ ಪೊಲೀಸರೀಗ ಸ್ಥಳ ಮಹಜರು ಮಾಡಿದ್ದಾರೆ. ಇವರಿಬ್ರು ಎಲ್ಲಿ ರೀಲ್ಸ್ ಮಾಡಿದ್ರಲ್ಲ ಮಚ್ಚು ಹಿಡ್ಕೊಂಡು ರಾಜಾರೋಷವಾಗಿ, ಆ ಸ್ಥಳದಲ್ಲಿ ಪೊಲೀಸರು, ಬಸವೇಶ್ವರ ನಗರದ ಪೊಲೀಸರು ಸ್ಥಳ ಮಹಜರು ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಪೊಲೀಸರ ಡ್ರಿಲ್ ಕೂಡ ಈಗಾಗಲೇ ಶುರುವಾಗ್ಬಿಟ್ಟಿದೆ. ಶರ್ಟ್ ಬಟನ್ ತೆಗೆದು ಆರಾಮಾಗಿ ರೋ ರಾಜಾರೋಷವಾಗಿ ಬಂದಿದ್ರು. ಅದನ್ನ ಕೂಡ ಮತ್ತೆ ಶರ್ಟ್ ಬಟನ್ ಹಾಕಿ ಕೈ ಕಟ್ಟಿಕೊಂಡು ಪೊಲೀಸರು ಒಂದು ಕಡೆ ತಮ್ಮ ಕೆಲಸವನ್ನು ಮಾಡ್ತಿದ್ದಾರೆ, ವಿಚಾರಣೆ ನಡೆಸ್ತಿದ್ದಾರೆ. ಆ ಸ್ಥಳದಲ್ಲಿ ಘಟನೆ ಅಂದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ರೀಲ್ಸ್ ಮಾಡಿದ್ದು ಹೆಂಗ್ ಫೋರ್ಸ್ ಕೊಟ್ಟು ಕೈಯಲ್ಲಿ ಮಚ್ಚು ಹಿಡ್ಕೊಂಡು ನಾನೇ ಡಾನ್ ಅನ್ನುವಂಥ ನಿಟ್ಟಿನಲ್ಲಿ. ಹೀಗಾಗಿ ಆ ಸ್ಥಳದಲ್ಲಿ ಈಗ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಹೆಂಗ್ ಹಿಡ್ಕೊಳ್ಳೋದೇನು, ಆರಿಸೋದೇನು, ಯಾಕಂದ್ರೆ ಸಾರ್ವಜನಿಕ ಜೀವನದಲ್ಲಿದ್ದಾರೆ ಇವರಿಬ್ರು, ಅವ್ರದ್ದೇ ಆದಂತ ಒಂದ್ ತಕ್ಕ ಮಟ್ಟದ ಅಭಿಮಾನಿಗಳಿದ್ದಾರೆ. ಈ ರೀತಿ ಪಬ್ಲಿಕ್ ಲೈಫಲ್ಲಿ ಇರೋರು ಮಚ್ಚು ಹಿಡ್ಕೊಂಡು ಪೋಸ್ ಕೊಟ್ರೆ ಅದು ಸಮಾಜ ಕೆಟ್ಟ ಸಂದೇಶ ಹೋಗುತ್ತೆ, ಮತ್ತೊಂದಿಷ್ಟು ಜನ ನಾಳೆ ಶುರು ಮಾಡ್ತಾರೆ. ಹೀಗಾಗಿ ಕಾನೂನು ಉಲ್ಲಂಘನೆ ಆಗಿದೆ ಅನ್ನುವಂಥ ವಿಚಾರವಾಗಿ ಪ್ರಕರಣ ದಾಖಲಾಗಿದೆ. ಹೀಗಾಗಿ ಸ್ಥಳ ಮಹಜರಾಗಿದೆ.
ಯಾಕಂದ್ರೆ ಈ ಅಭಿಮಾನಿಗಳು ಅವರ ಸೆಲೆಬ್ರಿಟಿ ಅಂತ ಯಾರು ಕರೆಸ್ಕೊಳ್ತಾರೆ, ಅವರೊಂದು ಹೇರ್ ಕಟಿಂಗ್ ಮಾಡಿದ್ರು ಕೂಡ ಅಭಿಮಾನಿಗಳು ಅದನ್ನ ಫಾಲೋ ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಆದ್ರೆ ಈ ರೀತಿ ಮಚ್ಚು ಹಿಡ್ಕೊಂಡು ರೌಡಿಸಮ್ ರೀತಿ ವರ್ತನೆ ಮಾಡಿದ್ರೆ ಇದು ತಪ್ಪು. ಹೀಗಾಗಿನೇ ಮತ್ತೊಂದು ಕಡೆಯಲ್ಲಿ ಕೈಯಲ್ಲಿ ಲೈಟ್ರು ಬೇರೆ ಇದೆ, ಹ್ಮ್ ಸಿಗರೇಟ್ ವಿಚಾರವಾಗಿ ಲೈಟ್ರು. ಇದು ಯಾವಾಗ ಅವ್ರ ಖಾಸಗಿ ಜೀವನದಲ್ಲಿ ಲೈಟ್ರ್ ಹಿಡ್ಕೊಂಡು ಹೋಗ್ಲಿ, ಇನ್ನೇನೇ ಹೋಗ್ಲಿ, ಅವ್ರಿಗೆ ಸಂಬಂಧಪಟ್ಟಿದ್ದು. ಆದ್ರೆ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಬರುವಂತ ಏನ್ ಪೊಲೀಸರು ಕರೆದಿದ್ರು, ಸ್ಟೇಷನ್ಗೆ ಹೋಗುವಂತ ಹೊತ್ನಲ್ಲಿ ಶರ್ಟ್ ಬಟನ್ ತೆಗೆದು ಕೈಯಲ್ಲಿ ಲೈಟರ್ ಹಿಡ್ಕೊಂಡು ಒಳಗೆ ಎಂಟ್ರಿ ಕೊಡ್ತಿರುವಂತ ದೃಶ್ಯ ಇದು. ಹೊರಗಡೆ ಅವ್ರ ಖಾಸಗಿ ಜೀವನ ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ಅದಕ್ಕಿಲ್ಲ. ಆದ್ರೆ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗುವಂತ ಹೊತ್ನಲ್ಲಿ ಕೈಯಲ್ಲಿ ಲೈಟರ್ ಹಿಡ್ಕೊಂಡು ಶರ್ಟ್ ಗುಂಡಿಗಳು ಒಂದು ಎರಡು ನೀಟಾಗಿ, ಅದ್ರ ಜೊತೆಯಲ್ಲಿ ಈ ಪ್ರಕರಣ ಯಾವುದು, ಕೈಯಲ್ಲಿ ಲಾಂಗು ಮಚ್ಚನ್ನ ಹಿಡ್ಕೊಂಡು ಪೋಸ್ ಕೊಟ್ಟಿರುವಂತ ವಿಚಾರ ರೀಲ್ಸ್ ಮಾಡಿದ್ದು. ಹೀಗಾಗಿ ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಹಾಗಾಗಿ ಕೋರ್ಟ್ಗೂ ಕೂಡ ಹಾಜರುಪಡಿಸ್ತಾರೆ ಪೊಲೀಸರು. ಅದಾದ್ಮೇಲೆ ಕಸ್ಟಡಿಗೂ ಕೂಡ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ಮತ್ತೊಂದು ಕಡೆ ಈಗಾಗಲೇ ಶೋಧ ಕಾರ್ಯವನ್ನ ಆರಂಭಿಸಿದ್ದಾರೆ. ಅಸಲಿ ಮಚ್ಚ ಯಾವುದು, ಇವ್ರು ಕೊಟ್ಟಿದ್ದು ಏನು, ಹೌದಾ ಇಲ್ವಾ, ಎಲ್ಲಿಂದ ಬಂತು, ಯಾರು ಕೊಟ್ಟಿದ್ದು, ಕಂಪ್ಲೀಟ್ ಆಗಿ ಗ್ರಿಲ್ ಶುರುವಾಗಿದೆ. ಪ್ರಶ್ನೆಗಳ ಮಲ್ ಪ್ರಶ್ನೆಗಳು ಕೇಳ್ತಿದ್ದಾರೆ. ಯಾಕಂದ್ರೆ ಸಣ್ಣ ಪುಟ್ಟ ವಿಚಾರ ಅಲ್ಲ, ಬಹಳ ಸೆನ್ಸಿಟಿವ್ ವಿಚಾರ ಇದು. ಇದನ್ನ ಫಾಲೋ ಮಾಡೋರು ಇದ್ದಾರೆ ಕೆಲವರು. ಓ ಹಿಂಗ್ ಇವರೇ ಹಿಂಗ್ ಮಾಡೋರೆ, ನಾವು ಮಾಡೋಣ, ಏನ್ ಆಗಲ್ಲ ಅಂದುಕೊಂಡು. ಸೊ ಒಟ್ಟಿನಲ್ಲಿ ಈಗ ಒಟ್ಟಲ್ಲಿ ಈಗ ಫುಲ್ ಗ್ರಿಲ್ ಆಗ್ತಿದೆ ಪೊಲೀಸರಿಂದ. ಹಾಗಾಗಿ ಕೋರ್ಟ್ಗೂ ಕೂಡ ಇವರಿಬ್ಬರನ್ನ ಹಾಜರುಪಡಿಸುವಂತ ಸಾಧ್ಯತೆ ಇದೆ. ಅದಾದ ಮೇಲೆ ಕಸ್ಟಡಿಗೆ ಕೇಳಿ ನ್ಯಾಯಾಧೀಶರು ಏನು ಹೇಳ್ತಾರೆ, ಆ ಮೂಲಕವಾಗಿ ಪ್ರಕರಣ ಮತ್ತೊಂದಿಷ್ಟು ತನಿಖೆಯ ಹಂತವನ್ನ ಸಾಗುತ್ತೆ. ಯಾಕಂದ್ರೆ ಪೊಲೀಸರಿಗೆ ಶಾಕ್ ಕೊಡ್ತಿದ್ದಾರೆ. ಯಾಕಂದ್ರೆ ಶರ್ಟ್ ಬಟನ್ ಹಾಕದೆ ಬಂದಿದ್ರು. ಆದ್ರೆ ಈಗ ಪೊಲೀಸರ ಹತ್ರ ಪ್ರಶ್ನೆ ಬಂದ ಮೇಲೆ ಯಾರಾದ್ರೂ ಆಗ್ಲಿ, ಕಾನೂನು ಒಂದೇ. ಶರ್ಟ್ ಬಟನ್ ಹಾಕೊಂಡು ಶಿಸ್ತಾಗಿ ಅವ್ರನ್ನ ಸ್ಥಳ ಮಹಜರು ಪ್ರಕ್ರಿಯೆ ಕರ್ಕೊಂಡು ಹೋಗ್ತಿರುವಂತ ದೃಶ್ಯ ಇದು. ಇನ್ನು ಈಗ ಸ್ಥಳ ಮಹಜರು ಪ್ರಕ್ರಿಯೆ ಆಗ್ತಾ ಇದೆ. ಸೊ ಅಲ್ಲಿ ನೀಟಾಗಿ ಕೈ ಕಟ್ಕೊಂಡು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ರು, ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಸಹಕರಿಸಲೇಬೇಕು. ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇ. ಸೆಲೆಬ್ರಿಟಿಗಳೇ ಆಗಿರ್ಲಿ, ರಾಜಕಾರಣಿಗಳೇ ಆಗಿರ್ಲಿ, ಯಾರೇ ಇದ್ರೂ ಕೂಡ ಕಾನೂನಿಗೆ ತಲೆಬಾಗಬೇಕು. ಹಾಗೆ ಒಟ್ಟಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಜೊತೆಯಲ್ಲಿ ಸಾಕ್ಷ್ಯನಾಶಕ ಮಾಡೋದಕ್ಕೂ ಮುಂದಾದ್ರ ಅನ್ನೋ ಪ್ರಶ್ನೆಗಳು ಕೂಡ ಸಾಮಾನ್ಯವಾಗಿ ಹುಟ್ಟುತ್ತಾ ಇದೆ. ಈ ದೃಶ್ಯದಲ್ಲಿ ನಾವೇನು ಗಮನಿಸ್ತಾ ಇದೀವಲ್ಲ, ಈ ಮಚ್ಚು ಇದು ಇದ್ರ ಬಣ್ಣ ಹೆಂಗಿದೆ, ಅದು ಯಾವ ರೀತಿ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ಪೊಲೀಸರಿಗೆ ಇವರು ಕೊಟ್ಟಿದ್ದು ಇದು ಫೈಬರ್, ಇದು ಇದು ಅದಲ್ಲ, ಒರಿಜಿನಲ್ ಅಲ್ಲ, ಶೂಟಿಂಗ್ಗೋಸ್ಕರ ನಾವು ಮಾಡಿದ್ದು, ಬಹಳ ಸಣ್ಣ ವಿಚಾರ ಅಂತ ಸ್ವತಃ ಈ ಪ್ರಕರಣದ ಆರೋಪಿ ರಜತ್ ಅವರು ಒಂದು ವಿಡಿಯೋ ಮಾಡಿ ಕೂಡ ಹರಿಬಿಟ್ಟಿದ್ರು. ಇದು ಗೊತ್ತಿಲ್ಲದೆ ಆಗಿದ್ದು, ನಮ್ಗೆ ಯಾವ ತಪ್ಪು ಸಂದೇಶ ಕೊಡ್ಬೇಕಂತದ್ದು ಇರ್ಲಿಲ್ಲ, ಸಣ್ಣ ವಿಚಾರ ಅಷ್ಟೇ. ಯಾವುದು ಸಣ್ಣ ವಿಚಾರ? ಒಂದು ಸಾಮಾಜಿಕ ಬದುಕಲ್ಲಿರುವವ್ರಿಗೆ ಇವೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿರ್ಬೇಕು. ಯಾಕಂದ್ರೆ ಅವ್ರನ್ನ ಫಾಲೋ ಮಾಡೋರು ಇರ್ತಾರೆ. ಹಾಗಾಗಿ ಈಗ ಇರಲಾರ್ದೆ ಅವ್ರ ಪಾಡಿಗೆ ಅವರೇ ಸುಮ್ಮನಿದ್ದಿದ್ರೆ ಆಗ್ತಿತ್ತು. ತಮ್ಮ ಮೈ ಮೇಲೆ ಎಲ್ಲ ವಿವಾದವನ್ನ ಹಾಕ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಪ್ರಕರಣ ಯಾವ ಯಾವ ಹಂತದಲ್ಲಿ ಹೋಗುತ್ತೆ ಇವೆಲ್ಲವನ್ನ ನೋಡಬೇಕು.
ಹೀಗಾಗಿ ಪೊಲೀಸರು ಕೂಡ ಈಗ ಆ ರೀಲ್ಸ್ಗಾಗಿ ಬಳಸ ಬಳಕೆ ಏನು ಮಾಡಿದ್ರಲ್ಲ ಮಚ್ಚು, ಅದನ್ನ ಶೋಧ ಕಾರ್ಯ ಕೂಡ ಮಾಡ್ತಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್, ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಒಂದು ಕಡೆ ಸ್ಥಳ ಮಹಜರು ಪ್ರಕ್ರಿಯೆ ಆಗ್ತಿದೆ, ಮತ್ತೊಂದು ಕಡೆ ಯಾವ ರೀತಿಯಾಗಿ ಇವತ್ತು ಪ್ರಕ್ರಿಯೆಗಳು ಹೋಗುತ್ತೆ, ಕೋರ್ಟಿಗೆ ಹಾಜರುಪಡಿಸ್ತಾರಾ, ಮತ್ತೆ ಕಸ್ಟಡಿ ಕೇಳುವಂತ ಚಾನ್ಸಸ್ ಇದೆಯಾ, ಮುಂದೇನು ಅಂತ?
ಅಖಿಲೇಶ್, ಸದ್ಯ ರಜತ್ ಮತ್ತು ವಿನಯ್ನನ್ನ ಬಸವೇಶ್ವರ ನಗರ ಪೊಲೀಸರು ಬಂಧಿಸಿರುವಂತದ್ದು. ಬಂಧಿಸಿ ಈಗಾಗಲೇ ಕೂಡ ಕೃತ್ಯ ನಡೆದಂತಹ ಸ್ಥಳದಲ್ಲಿ ಈಗ ಸ್ಥಳ ಮಹಜರು ಮಾಡೋದಕ್ಕೋಸ್ಕರವಾಗಿ ಇಬ್ಬರು ಆರೋಪಿಗಳನ್ನ ಕರೆದೊಯ್ದಿರುವಂಥದ್ದು. ಸದ್ಯ ಅಲ್ಲಿ ಎಲ್ಲ ರೀತಿಯಾದಂಥ ಏನು ಸ್ಥಳ ಮಹಜರು ಮಾಡುವಂಥ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡು ಸ್ಥಳ ಮಹಜರು ಮಾಡುವಂಥ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ತಾರೆ. ಯಾಕಂದರೆ ಆ ಆ ಸ್ಟುಡಿಯೋ ಶೂಟಿಂಗಲ್ಲಿರುವಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಒಂದು ಫೈಬರ್ನ ಮಚ್ಚನ್ನು ತಗೊಂಡು ಬಂದು ನಾವು ಈ ರೀತಿಯಾಗಿ ಆ ರೀಲ್ಸನ್ನು ಮಾಡಿದ್ವಿ ಅಂತ ನಿಟ್ಟಿನಲ್ಲಿ ಕೂಡ ಆರೋಪಿಗಳು ಹೇಳಿಕೆಯನ್ನು ನೀಡಿರುವಂಥದ್ದು. ಹಾಗಾಗಿ ಜೊತೆಗೆ ಅದಲ್ಲದೆ ನಿನ್ನೆ ದಿವಸಗಳು ಕೂಡ ನಿನ್ನೆ ದಿವಸವೂ ಕೂಡ ಪೊಲೀಸರ ದಾರಿ ತಪ್ಪಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಯಾಕಂದರೆ ಒಂದು ಅವರು ರೀಲ್ಸಲ್ಲಿ ಮಾಡಿರುವಂಥ ಮಚ್ಚಿಗೂ ಮತ್ತು ರಿಯಾಲಿಟಿಯಲ್ಲಿ ಇರುವಂಥ ಮಚ್ಚಿಗೂ ಸಾಕಷ್ಟು ಡಿಫ್ರೆನ್ಸ್ ಇದೆ ಅವ್ರು ತಂದು ಕೊಟ್ಟಂಥ ಮಚ್ಚಲ್ಲಿ. ಯಾಕಂದರೆ ಅವರು ಒಂದು ಫೈಬರ್ನ ಮಚ್ಚನ್ನು ರೆಡಿ ಮಾಡಿಕೊಂಡು ನಿನ್ನೆ ರಾತ್ರೋರಾತ್ರಿ ತಂದು ಕೊಟ್ಟರು ಅನ್ನುವಂಥದ್ದು ಕೂಡ ಮಾಹಿತಿ ಸಿಗ್ತಾ ಇರುವಂಥದ್ದು. ಯಾಕಂದರೆ ಆ ಮಚ್ಚಲ್ಲಿ ಏನಿದೆ ಸಾಕಷ್ಟು ಆ ಎಡ್ಜ್ ಆಗಿರ್ಬೋದು, ಜೊತೆಗೆ ಆ ಆ ವಿಡಿಯೋ ರೀಲ್ಸಲ್ಲಿರುವಂಥ ಮಚ್ಚಾಗಿರ್ಬೋದು, ಸಾಕಷ್ಟು ರಿಫರೆನ್ಸ್ಗಳಿರುವಂಥದ್ದು, ಸಾಕಷ್ಟು ಅನುಮಾನಕ್ಕೆ ಕೂಡ ಎಡೆ ಮಾಡಿಕೊಟ್ಟಿರುವಂಥದ್ದು. ಆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟ ಬೆನ್ನರಲ್ಲಿ ಬಸವೇಶ್ವರ ನಗರ ಪೊಲೀಸರು ಫಾರ್ಟಿ ಒನ್ ಎ ಪ್ರಕಾರವಾಗಿ ಅಡಿಯಲ್ಲಿ ಮತ್ತೆ ನೋಟಿಸನ್ನು ಜಾರಿ ಮಾಡಿದ್ರು. ಅವ್ರಿಗೆ ಜಾರಿ ಮಾಡಿ ಇವತ್ತು ಮತ್ತೆ ವಿಚಾರಣೆಗೆ ಕರೆದಂಥ ಸಂದರ್ಭದಲ್ಲಿ ಅವರನ್ನ ಬಂಧನ ಮಾಡಿ ಈಗಾಗಲೇ ಈಗಾಗಲೇ ಅಕ್ಷಯ ಸ್ಟುಡಿಯೋಗೆ ನಾಗರಬಾವಿಗೆ ನಾಗರಬಾವಿಗೆ ಕರೆದುಕೊಂಡು ಹೋಗಿ ಈಗಾಗಲೇ ಕೂಡ ಅವರ ಅವರನ್ನ ಸ್ಥಳ ಮಹಜರು ಮಾಡೋಕ್ಕೋಸ್ಕರವಾಗಿ ಎಲ್ಲ ರೀತಿಯಂಥ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ಇದಾದ ನಂತರವಾಗಿ ಮುಂದಿನ ಪ್ರಕ್ರಿಯೆ ಆಗಿರುತ್ತೆ. ಅಲ್ಲಿಂದ ನೇರವಾಗಿ ಅವರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಅಲ್ಲಿ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅವ್ರಿಗೆ ಪ್ರಶ್ನೆಯನ್ನ ಕೇಳುವಂತೆ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ನಿನ್ನೆ ದಿವಸ ಸ್ವತಃ ವಿನಯ್ ವಿನಯ್ ಮತ್ತು ರಜತ್ ಅವರೇ ಹೇಳಿಕೆ ಕೊಟ್ಟಿದ್ರು, ಇದು ಒಂದು ಫೈಬರ್ ಮಚ್ಚಿದೆ, ನಾವು ಅಲ್ಲಿ ಶೂಟಿಂಗೋಸ್ಕರವಾಗಿ ಇದನ್ನ ಬಳಕೆ ಮಾಡಿದ್ದೀವಿ ಅಂತೇಳಿ ಸ್ವತಃ ರಜತ್ ಅವರ ಹೆಂಡ್ತಿನೇ ಸ್ವತಃ ತಂದು ಆ ಸ್ಟೇಷನ್ಗೆ ಆ ಆ ಮಚ್ಚನ್ನು ತಂದು ಕೊಡುವಂಥ ಕೆಲಸವನ್ನ ಮಾಡಿದ್ರು. ಎಲ್ಲ ಒಂದು ಕಡೆ ರಜತ್ ಅವ್ರಿಗೆ ಆ ರಜತ್ ಪತ್ನಿ ಆ ಏನು ಸಹಕಾರ ನೀಡಿದ್ರ, ಸಾಕ್ಷಿ ಮಾಡೋಕ್ಕೋಸ್ಕರ ಸಾಕ್ಷಿ ನಾಶಕ್ಕೋಸ್ಕರವಾಗಿ ಅವರು ಕೂಡ ಸಹಕಾರನ ನೀಡಿದ್ರ, ಅವ್ರಿಗೂ ಕೂಡ ಸಂಕಷ್ಟ ಈ ಪ್ರಕರಣದಲ್ಲಿ ಎದುರಾಗುತ್ತಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಇರುವಂಥದ್ದು. ಯಾಕಂದ್ರೆ ಆ ಈಗಾಗಲೇ
ಎಸ್ ಬಸವರಾಜ್, ಒಂದು ಕಡೆಯಲ್ಲಿ ಈಗ ಸ್ಥಳ ಮಹಜರು ಪ್ರಕ್ರಿಯೆ ಆಗ್ತಿದೆ. ಎಷ್ಟೊತ್ತಿಗೆ ಈ ಸ್ಥಳ ಮಹಜರು ಪ್ರಕ್ರಿಯೆ ಮುಗಿಯುತ್ತೆ, ಅದಾದ್ಮೇಲೆ ಎಷ್ಟೊತ್ತಿಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ, ಅದಾದ್ಮೇಲೆ ಹೇಗೆ ಪ್ರಕ್ರಿಯೆ ಹೋಗುತ್ತೆ ಅಂತ?
ಇನ್ನೇನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಒಳಗಾಗಿ ಸ್ಥಳ ಮಹಜರು ಕಾರ್ಯ ಏನು ಸ್ಥಳ ಮಹಜರು ಮುಗಿದ ನಂತರವಾಗಿ ತದನಂತರವಾಗಿ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಅಂದರೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದು ತದನಂತರವಾಗಿ ಹಿರಿಯ ಅಧಿಕಾರಿಗಳು ಎ ಸಿ ಪಿ ನೇತೃತ್ವದ ನೇತೃತ್ವದ ತಂಡ ಏನಿದೆ ಆ ತಂಡದಲ್ಲಿ ಈಗಾಗಲೇ ಕೂಡ ಅವ್ರಿಗೆ ಏನೇನು ಪ್ರಶ್ನೆಗಳನ್ನು ಕೇಳಬೇಕು, ಯಾವ ರೀತಿಯಾಗಿ ಕೇಳಬೇಕು, ಯಾವ ರೀತಿಯಾದಂಥ ಕ್ಲಾರಿಫಿಕೇಶನ್ ತಗೋಬೇಕು ಅನ್ನುವಂಥ ನಿಟ್ಟಲ್ಲಿ ಕೂಡ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ರಜತ್ ಮತ್ತು ವಿನಯ್ ವಿನಯ್ ಸ್ಟೇಷನ್ಗೆ ಬಂದ ನಂತರವಾಗಿ ಅವರ ಬಳಿ ಹೇಳಿಕೆಯನ್ನು ಪಡೆದುಕೊಂಡು ತದನಂತರವಾಗಿ ಅವರನ್ನ ವೈದ್ಯಕೀಯ ತಪಾಸಣೆಗೆ ಪಡಿಸ್ ಪಡಿಸಿದ ನಂತರವಾಗಿ ಅವರನ್ನ ಸಂಜೆ ಜಡ್ಜ್ ಮನೆಗೆ ಇವತ್ತು ಪ್ರೊಡ್ಯೂಸ್ ಮಾಡಲಿದ್ದಾರೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗೆ.